ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEEth MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಪೊರಕೆಯನ್ನ ಈ ದಿಕ್ಕಲ್ಲಿಟ್ರೆ ಹಣ ಲಕ್ಷ ಅಲ್ಲ ಕೋಟಿಯಲ್ಲಿ ಬರುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋದ ಕೆಳಗಡೆ ಅಮ್ಮ mahalakshmi ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಲಕ್ಷ್ಮೀ ದೇವಿಯ ಕೃಪೆ ಮತ್ತು ಆಶೀರ್ವಾದ ನಮ್ಮ ಮೇಲಿದ್ರೆ ಜೀವನದಲ್ಲಿ ಸಕಲ ಭೋಗಭಾಗ್ಯಗಳು ನಮ್ಮದಾಗುತ್ತೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿರ್ಬೇಕು ಅಂದ್ರೆ ಮನೆಯನ್ನ ಶುದ್ಧವಾಗಿ ಇಟ್ಕೊಳ್ಬೇಕು. ಯಾವ ಮನೆಯಲ್ಲಿ ಸ್ವಚ್ಛತೆ ಇರೋದಿಲ್ವೋ ಆ ಮನೆಯಲ್ಲಿ ಶಾಂತಿಯೂ ಇರಲ್ಲ, ಲಕ್ಷ್ಮೀದೇವಿಯೂ ನೆಲೆಸೋದಿಲ್ಲ. ಮನೆಯಲ್ಲಿ ಕಸ ಗುಡಿಸೋದಕ್ಕೂ ಒಂದು ಪದ್ಧತಿ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಮನೆಯ ಕಸ ಗುಡಿಸಿ ಮನೆಯನ್ನ ಶುದ್ಧವಾಗಿಟ್ಕೊಳ್ಬೇಕು. ಪ್ರತಿದಿನ ಮನೆ ಗುಡಿಸೋದಕ್ಕೆ ಬಳಸೋ ಪೊರಕೆ ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ ಅಂದ್ರೆ ನೀವು ನಂಬಲೇಬೇಕು. ಮನೆಯಲ್ಲಿ ಬಡತನ ಇದೆಯಾ? ದುಡಿದ ದುಡ್ಡು ಮನೆಯಲ್ಲಿ ನಿಲ್ತಾ ಇಲ್ವಾ? ಹಣದ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆಯಾ? ಖರ್ಚು ಮಾಡೋದಕ್ಕೆ ಹಣ ಸಾಕಾಗ್ತಾ ಇಲ್ವಾ? ಹಾಗಾದ್ರೆ ಇವೆಲ್ಲ ಸಮಸ್ಯೆ ಹೋಗಿ ಶ್ರೀಮಂತರಾಗೋದಕ್ಕೆ ಮನೆಯಲ್ಲಿರುವ ಪೊರಕೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ಹೇಳ್ಕೊಡ್ತಾ ಇದ್ದೀವಿ. ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಭಗವಂತನ ದಯೆಯಿಂದ ನೀವು ಕೂಡ ಶ್ರೀಮಂತರಾಗಿ ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನ ಪಡಿಬಹುದು. ಶಾಸ್ತ್ರಗಳಲ್ಲಿ ಪೊರಕೆಯನ್ನ ಹೇಗಿಡಬೇಕು, ಯಾವ ದಿಕ್ಕಲ್ಲಿಡಬೇಕು, ಯಾವ ಮೂಲೆಯಲ್ಲಿಡಬೇಕು ಅನ್ನೋದನ್ನ ವಿಸ್ತಾರವಾಗಿ ಹೇಳಲಾಗಿದೆ. ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಪೊರಕೆಯನ್ನ ಲಕ್ಷ್ಮೀದೇವಿಗೆ ಹೋಲಿಸಲಾಗುತ್ತೆ. ಪೊರಕೆಯನ್ನ ಕಾಲಿನಿಂದ ಒದಿಬಾರದು. ಅಪ್ಪಿ ತಪ್ಪಿಯೂ ಪೊರಕೆಗೆ ಕಾಲ್ ತಾಕಿದ್ರೆ ಲಕ್ಷ್ಮೀದೇವಿಯಲ್ಲಿ ಕ್ಷಮೆ ಕೇಳಬೇಕು. ಇನ್ನು ಮುರಿದು ಹೋಗಿರುವ ಅಥವಾ ಹಾಳಾಗಿರುವ ಪೊರಕೆಯನ್ನ ದರಿದ್ರ ಲಕ್ಷ್ಮಿಗೆ ಹೋಲಿಸಲಾಗುತ್ತೆ. ಹಾಗಾಗಿ ತುಂಬಾ ದಿನ ಒಂದೇ ಪೊರಕೆಯನ್ನ ಇಟ್ಕೊಂಡು ಬಳಕೆ ಮಾಡಬಾರದು. ಪೊರಕೆ ಚೆನ್ನಾಗಿದೆ, ಇನ್ನು ಹಾಳಾಗಿಲ್ಲ ಅಂತ ಅದನ್ನೇ ಆರು ತಿಂಗಳು ಅಥವಾ ವರ್ಷ ಪೂರ್ತಿ ಬಳಸಿದ್ರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬೇಗ ಪ್ರವೇಶ ಮಾಡುತ್ತೆ. ನೆನಪಲ್ಲಿಡಬೇಕಾದಂತಹ ಮುಖ್ಯ ವಿಷಯ ಏನಪ್ಪಾ ಅಂತಂದ್ರೆ, ಮನೆಯ ಕಸವನ್ನ ಸಂಜೆಯಾದ ನಂತರ ಹೊರಗಡೆ ಹಾಕ್ಲೇಬಾರದು. ಸಂಜೆ ಗುಡಿಸಿ ಮನೆಯಿಂದ ಹೊರಗಡೆ ಹಾಕಿದ್ರೆ ಲಕ್ಷ್ಮೀದೇವಿ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅನ್ನೋ ನಂಬಿಕೆ ಇದೆ. ಹೊಸ ಪೊರಕೆಯನ್ನ ಬಳಕೆ ಮಾಡೋದಕ್ಕೆ ಶನಿವಾರ ಶುಭ ದಿನ ಅಂತ ಹೇಳಲಾಗುತ್ತೆ.
ಇನ್ನು ಪೊರಕೆಯನ್ನ ಖರೀದಿ ಮಾಡೋದಕ್ಕೂ ಕೂಡ ವಿಶೇಷ ದಿನಗಳು ಅಂತ ಇವೆ. ಆ ದಿನಗಳಲ್ಲಿ ಪೊರಕೆಯನ್ನ ಖರೀದಿಸಬೇಕು. ಮಂಗಳವಾರ, ಶನಿವಾರ ಮತ್ತು ಭಾನುವಾರ ಈ ದಿನಗಳಲ್ಲಿ ಪೊರಕೆಯನ್ನ ಖರೀದಿ ಮಾಡಬಹುದು. ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಈ ದಿನಗಳನ್ನ ಸೌಮ್ಯವಾರ ಅಂತ ಕರೀತಾರೆ. ಈ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಹೊಸ ಪೊರಕೆಯನ್ನ ಖರೀದಿ ಮಾಡಬಾರದು. ಒಂದು ವೇಳೆ ಖರೀದಿ ಮಾಡಿದ್ರೆ ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗುತ್ತೆ, ಧನನಷ್ಟ ಸಂಭವಿಸುತ್ತೆ. ಇನ್ನು ಹಬ್ಬ ಹರಿದಿನಗಳಲ್ಲಿ ನಿಮ್ಮ ಮನೆಗೆ ಪೊರಕೆಯನ್ನ ತಂದ್ರೆ ಅದು ತುಂಬಾ ಶುಭದಾಯಕವಾಗಿರುತ್ತೆ. ನೀವು ಶನಿವಾರದ ದಿನ ಹೊಸ ಪೊರಕೆಯನ್ನ ಬಳಕೆ ಮಾಡಿದ್ರೆ ನಿಮಗೆ ತುಂಬಾ ಲಾಭದಾಯಕವಾಗುತ್ತೆ. ಹಣ ಹೆಚ್ಚಾಗಿ ಹರಿದು ಬರುತ್ತೆ, ಧನಲಾಭವಾಗುತ್ತೆ. ದೇವರ ಮೂಲೆ ಅಂದ್ರೆ ಈಶಾನ್ಯ ದಿಕ್ಕಲ್ಲಿ ಎಂದಿಗೂ ಪೊರಕೆಯನ್ನ ಇಡಬಾರದು. ಈಶಾನ್ಯ ಮೂಲೆಯಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡಲಾಗುತ್ತೆ. ಅಂತಹ ಸ್ಥಳದಲ್ಲಿ ಪೊರಕೆಯನ್ನ ಇಟ್ರೆ ಅದು ಅಶುಭ. ಇನ್ನು ದೇವರ ಮನೆಯಲ್ಲಂತೂ ಪೊರಕೆಯನ್ನ ಇಡ್ಲೇಬಾರದು. ಪೊರಕೆಯನ್ನ ಇಟ್ಟಿದ್ದೇ ಆದಲ್ಲಿ ದೇವರಿಗೆ ಒಳಗೆ ಪ್ರವೇಶಿಸೋದಕ್ಕೆ ಅದು ಅಡ್ಡಿಯಾಗುತ್ತೆ. ಇದರಿಂದ ಮನೆಯಲ್ಲಿ ದರಿದ್ರ ನೆಲೆಯೂರ್ಬಿಡುತ್ತೆ. ಹಾಗಾಗಿ ನಾವು ಎಲ್ಲಿಡಬೇಕು ಅಂತ ನೋಡೋದಾದ್ರೆ ಮನೆಯ ನೈಋತ್ಯ ಮೂಲೆಯಲ್ಲಿ ಪೊರಕೆಯನ್ನ ಇಡೋದು ತುಂಬಾ ಶ್ರೇಷ್ಠ. ನೈಋತ್ಯ ಮೂಲೆಯನ್ನ ಮಾಲೀಕನ ಮೂಲೆ ಅಂತ ಹೇಳಲಾಗುತ್ತೆ. ಮನೆಯ ಮಾಲೀಕನ ಅಭಿವೃದ್ಧಿ ಆಗ್ಬೇಕು, ಕೆಲಸದಲ್ಲಿ ಯಶಸ್ಸು ಪಡಿಬೇಕು ಅಂತಂದ್ರೆ ಈ ಮೂಲೆಯಲ್ಲಿ ಪೊರಕೆಯನ್ನ ಇಡಬೇಕು. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ನೆಲೆಯೂರೋದ್ರಲ್ಲಿ ಅನುಮಾನವೇ ಇಲ್ಲ. ಪೊರಕೆಯನ್ನ ಎಂದಿಗೂ ನಾವು ಎಲ್ಲರಿಗೂ ಕಾಣೋ ಹಾಗೆ ಇಡಬಾರ್ದು. ಒಂದ್ ವೇಳೆ ಹಾಗಿಟ್ರೆ ಅದು ಅಪಶಕುನ. ಹಾಗಾಗಿ ಯಾರಿಗೂ ಕಾಣದ ಜಾಗದಲ್ಲಿ ಪೊರಕೆಯನ್ನ ಮುಚ್ಚಿಡಬೇಕು. ಪೊರಕೆಯನ್ನ ಮಂಚದ ಕೆಳಗೆ ಇಡಬಾರದು, ಅಡುಗೆ ಮನೆಯಲ್ಲಿಯೂ ಇಡಬಾರದು. ಒಂದ್ ವೇಳೆ ಇಟ್ರೆ ಅಡುಗೆ ಮನೆಯಲ್ಲಿರುವ ಅಡುಗೆಗೆ ಬಳಕೆ ಮಾಡುವ ಸಾಮಗ್ರಿಗಳು ಬೇಗ ಖಾಲಿಯಾಗುತ್ತವೆ. ಹಾಗೆ ಅಡುಗೆಯಲ್ಲಿ ರುಚಿ ಕೂಡ ಕಡಿಮೆಯಾಗುತ್ತೆ. ಹಾಗಾಗಿ ಈ ಜಾಗಗಳಲ್ಲಿ ಪೊರಕೆಯನ್ನ ಇಡೋದನ್ನ ಅವಾಯ್ಡ್ ಮಾಡಿ. ನಿಮ್ಮ ಮನೇಲಿ ಯಾರಾದ್ರೂ ಯಾವುದೋ ಕೆಲಸಕ್ಕೆ ಅಂತ ಹೊರಗಡೆ ಹೋಗ್ತಾರೆ. ಅವರು ಹೋದ ತಕ್ಷಣ ಎಂದಿಗೂ ಕಸ ಗುಡಿಸಬಾರದು. ಪೊರಕೆಯನ್ನ ಎಂದಿಗೂ ಉದ್ದವಾಗಿ ನಿಲ್ಲಿಸಬೇಡಿ, ಅದು ಅಪಶಕುನ. ನೀವು ನಿಮ್ಮ ಹೊಸ ಮನೆಯ ಗೃಹ ಪ್ರವೇಶ ಮಾಡ್ತಾ ಇದ್ರೆ ನಿಮ್ಮ ಜೊತೆಗೆ ಪೊರಕೆಯನ್ನ ಹಿಡ್ಕೊಂಡು ಗೃಹ ಪ್ರವೇಶ ಮಾಡಿ. ಇದರಿಂದ ನಿಮ್ಮ ಹೊಸ ಮನೆ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ. ನಿಮ್ಮ ಮನೆ ಸದಾಕಾಲ ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ. ಸೂರ್ಯಾಸ್ತ ಸಮಯದಲ್ಲಿ ಹೊಸ ಪೊರಕೆಯನ್ನ ಮನೆಗೆ ತರಬಾರದು. ಇದು ಪ್ರಾಶಸ್ತ್ಯವಾದ ಸಮಯವಲ್ಲ.
ನಿಮ್ಮ ಮನೆ ಕೆಟ್ಟ ದೃಷ್ಟಿಯಿಂದ ಬಚಾವಾಗ್ಬೇಕು ಅಂತಂದ್ರೆ ರಾತ್ರಿ ಸಮಯದಲ್ಲಿ ನಿಮ್ಮ ಮನೆಯ ಬಾಗಿಲಿನ ಮುಂದೆ ಪೊರಕೆಯನ್ನ ಇಡಬೇಕು. ಆದ್ರೆ ಇದನ್ನ ರಾತ್ರಿ ಸಮಯದಲ್ಲಿ ಮಾಡಬೇಕು. ಬೆಳಿಗ್ಗೆ ಸಮಯದಲ್ಲಿ ಇದನ್ನ ಯಾರಿಗೂ ಕಾಣದ ಹಾಗೆ ಮುಚ್ಚಿಡಬೇಕು. mahalakshmi ಯ ಕೃಪೆ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಬೇಕು ಅಂತಂದ್ರೆ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಮಂದಿರದ ಮುಂದೆ ಬ್ರಹ್ಮ ಮುಹೂರ್ತದಲ್ಲಿ ಅಂದ್ರೆ ನಸುಕಿನ ಜಾವದಲ್ಲಿ ಎರಡು ಪೊರಕೆಗಳನ್ನ ಇಟ್ಟು ಬರಬೇಕು. ಇದು ತುಂಬಾ ಹಳೆ ಕಾಲದಿಂದಲೂ ನಡ್ಕೊಂಡು ಬಂದಿರುವಂತಹ ಸಂಪ್ರದಾಯ. ಈ ರೆಮಿಡಿಯನ್ನ ಮಾಡ್ಕೊಂಡಿದ್ದೇ ಆದಲ್ಲಿ ನಿಮ್ಮ ಜೀವನವೇ ಬದಲಾಗುತ್ತೆ. ಮಂದಿರಗಳಲ್ಲಿ ಪೊರಕೆಯನ್ನ ದಾನ ಮಾಡೋದ್ರಿಂದ ಶುಭವಾಗುತ್ತೆ. ಯಾವ ಸಂದರ್ಭಗಳಲ್ಲಿ ದಾನ ಮಾಡಬೇಕು ಅನ್ನೋ ಪ್ರಶ್ನೆ ನಿಮಗೆ ಮೂಡುತ್ತೆ ಅಲ್ವಾ? ಈ ಕೆಲಸವನ್ನ ಹಬ್ಬ ಹರಿದಿನಗಳಲ್ಲಿ, ಗ್ರಹಣದ ಸಂದರ್ಭಗಳಲ್ಲಿ ಮಾಡಬಹುದು. ಆಗದೇ ಇದ್ರೆ ಕೊನೆ ಪಕ್ಷ ಶುಕ್ರವಾರದಂದು ಪೊರಕೆಯನ್ನ ದಾನ ಮಾಡಬೇಕು. ಶಾಸ್ತ್ರದಲ್ಲಿ ಗುಪ್ತದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ಹಾಗಾಗಿ ದಾನವನ್ನ ಮಾಡುವ ಸಂದರ್ಭದಲ್ಲಿ ಅದು ಗುಪ್ತವಾಗಿರಬೇಕು. ಯಾರಿಗೂ ಇದ್ರ ಬಗ್ಗೆ ಗೊತ್ತಾಗದ ಹಾಗೆ ಮಾಡಬೇಕು. ಆದ್ರೆ ನೀವು ದಾನವನ್ನ ಕೊಡೋ ಹಿಂದಿನ ದಿನ ಹೊಸ ಪೊರಕೆಯನ್ನ ಖರೀದಿ ಮಾಡಿ ತರಬೇಕು. ಪೊರಕೆಯನ್ನ ಲಕ್ಷ್ಮೀದೇವಿಯ ಸ್ವರೂಪ ಅಂತ ಹೇಳ್ತಾರೆ. ಆದ್ರಿಂದ ಪೊರಕೆ ದಾನವನ್ನ ಬ್ರಹ್ಮ ಮುಹೂರ್ತದಲ್ಲಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಆಗಮನವಾಗುತ್ತೆ, ಹಣದ ಸಮಸ್ಯೆ ದೂರವಾಗುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಪೊರಕೆಯನ್ನ ಈ ದಿಕ್ಕಲ್ಲಿಟ್ರೆ ಹಣ ಲಕ್ಷ ಅಲ್ಲ ಕೋಟಿಯಲ್ಲಿ ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ಈ ವಿಡಿಯೋನ ನಿಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. Jeeth Media Network ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. Jeeth Media Network ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಮಾತೆ mahalakshmi ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.